ಓಂ ಶಾಂತಿ. ಇಂದಿನ ವಿಷಯವಾಗಿದೆ, ಸಿಹಿಯಾಗಿದ್ದರೆ ಸಂಜೀವಿನಿ, ಕಹಿಯಾಗಿದ್ದರೆ ಕಾರ್ಕೋಟಕ. ಅಂದರೆ ಅರ್ಥ ಆಯ್ತಲ್ವ? ಸಿಹಿ ಅಂದರೆ ಮಾತು. ಮಾತು ಸಿಹಿಯಾಗಿದ್ದರೆ ಏನಾಗುತ್ತೆ? ಮಧುರವಾಗಿದ್ದರೆ, ಸಿಹಿಯಾಗಿದ್ದರೆ ಅದು ಸಂಜೀವಿನಿ ಆಗ್ತದೆ. ಕಹಿಯಾಗಿದ್ದರೆ ಎಷ್ಟು ಅದು ಕಾರ್ಕೋಟಕ ವಿಷ ಅದು ಅಲ್ವಾ? ಒಬ್ಬರ ಜೊತೆ ಕಹಿಯಾಗಿ ಮಾತಾಡೋದು, ಅವರಿಗೆ ಏನಾದರೂ ಹಂಗಿಸೋದು, ಅಪಹಾಸ್ಯ ಮಾಡೋದು, ಅದು ನಾಲಿಗೆಯಲ್ಲಿ ತುಂಬಿರುತ್ತೆ ನೋಡಿ. ಎಲ್ಲರ ಜೊತೆ ನಾವು ಸ್ನೇಹದ ಪ್ರೀತಿಯಿಂದ ಮಧುರತೆಯಿಂದ ಇದ್ರೇನು ನಾಲಿಗೆ ಸಂಜೀವಿನಿ. ಎಲ್ಲರಿಗೂ ಸಂಜೀವಿನಿಯನ್ನೇ ಹಂಚ್ತೀವಿ, ಸಿಹಿಯನ್ನು ಹಂಚ್ತೀವಿ ಅಲ್ವಾ? ಇಲ್ಲ ಅಂದರೆ ಕಹಿ. ಅದು ಕಹಿಯಾಗಿದ್ದರೆ ಏನಾಗ್ತದೆ? ಅದು ಎಷ್ಟು ಕಾರ್ಕೋಟಕವಾಗಿರುತ್ತದೆ ಅಂತ ಇಂದಿನ ವಿಷಯ. ಈಗ ಮನುಷ್ಯನ ಬಹುದೊಡ್ಡ ಅಂಗವಿಕಲತೆ ಯಾವುದಾಗಿದೆ? ಈಗ ಎಲ್ಲರೂ ಏನು ಅನ್ಕೊಂತಾರೆ, ಅಂಗವಿಕಲತೆ ಅಂದರೆ ಎಲ್ಲರೂ ಅಂದ್ಕೊಳ್ಳೋದು ಕುರುಡುತನ ಇರ್ಬೋದು, ಮೂಕತನ ಇರ್ಬೋದು, ಇಲ್ಲ ಕುಂಟರಾಗಿದ್ದರೆ, ಇಲ್ಲ ಕೈ ಮುರಿದಿದ್ರೆ. ಅಂದರೆ ನಮ್ಗೆ ಈ ಸ್ಥೂಲವಾದ ಕಣ್ಣಿಗೆ ಏನು ಕಾಣಿಸ್ತದೆ ಈ ಶರೀರದಲ್ಲಿ, ಅದನ್ನು ಏನು ಹೇಳ್ತೀವಿ? ಅಂಗವಿಕಲತೆ ಅಂತ ಹೇಳ್ತೀವಿ. ಏಕೆಂದರೆ ಈ ವಿಕಲತೆಗಳಿರುವ ವ್ಯಕ್ತಿಗೆ ಏನಾಗ್ತದೆ, ಜೀವನ ಸ್ವಲ್ಪ ಕಠಿಣ ಅನ್ನಿಸ್ಬೋದು ಅಂಗವಿಕಲತೆ ಇದ್ದವರಿಗೆ. ಆದರೆ ಅವರಿಗೆ ಸಮಾಜದಿಂದ ಅವರನ್ನು ಯಾವತ್ತೂ ದೂರ ಮಾಡೋದಿಲ್ಲ ಅಲ್ವಾ? ಎಲ್ಲರೂ ಅವರಿಗೆ ತುಂಬ ಸ್ನೇಹ ಕೊಡ್ತಾರೆ ಮತ್ತು ಅವರಿಗೆ ಸಹಾನುಭೂತಿಯನ್ನು ತೋರಿಸ್ತಾರೆ ಎಲ್ಲರೂ. ಆದರೆ ಈ ನಾಲಿಗೆಯ ವಿಕಲತೆ ಇದೆ ಅಲ್ವಾ, ಈ ನಾಲಿಗೆ ವಿಕಲತೆ ಇರುವ ವ್ಯಕ್ತಿ ಸಮಾಜದಿಂದಲೇ ತಿರಸ್ಕೃತನಾಗಿ ಎಲ್ಲರ ಮಧ್ಯದಲ್ಲಿದ್ದರೂ ಕೂಡ ಏನಾಗಿರ್ತಾನೆ ಅವನು? ಏಕಾಂಗಿಯಾಗಿ ಬದುಕಬೇಕಾಗ್ತದೆ. ತುಂಬ ಕಠಿಣವಾಗಿ ಮಾತಾಡೋರು, ತುಂಬ ಕಠೋರವಾಗಿ ಮಾತಾಡೋರಿಗೆ ಏನಂತ ಅವ್ರನ್ನ ಯಾರೂ ಕೂಡ ಅಯ್ಯೋ ಅವರು ಬೇಡ, ತುಂಬ ಅವರು ಕಠೋರವಾಗಿ ಮಾತಾಡ್ತಾರೆ, ತುಂಬ ಕ್ರೋಧದಿಂದ ಮಾತಾಡ್ತಾರೆ, ಎಲ್ಲರಿಗೂ ತುಂಬ ಈ ಕುಟ್ಕೋದು ಅಂತ ಹೇಳ್ತಾರೆ. ಆ ಚೇಳೆ ಹೇಗೆ ಕುಟುಕ್ತಾ ಇರುತ್ತಲ್ಲ, ಆ ಥರ ಮಾಡ್ತಾರೆ ಕೆಲವರು. ಅಂಥವ್ರು ಎಲ್ಲರ ಮಧ್ಯದಲ್ಲಿದ್ದರೂ ಕೂಡ ಅವರು ಏಕಾಂಗಿಯಾಗೇ ಬದುಕಬೇಕಾಗ್ತದೆ ಅಲ್ವಾ? ಇದು ಅಂದ್ಕೊಳ್ತಿರಲ್ವ, ಇದೇನಿದು ನಾಲಿಗೆ ಏನು ವಿಕಲತೆ ಇದೆ ಅಂತ ಎಲ್ಲರೂ ಯೋಚನೆ ಮಾಡ್ಬೋದು. ಹೌದು, ಖಂಡಿತ ಇದೇನಾಗಿದೆ, ಅದು ಕಟುತ್ವ ಆಗಿದೆ. ಕಟು ನಾಲಿಗೆ ಮನುಷ್ಯನ ಬಹುದೊಡ್ಡ ಅಂಗವಿಕಲತೆ. ನೋಡಿ, ಈ ಕಟುವಾಗಿ ಒಂದು ಮಾತು ನುಡಿದ್ರೆ ಎಷ್ಟು ಅದು ಎಷ್ಟು ವರ್ಷ ಆದರೂ ಹೋಗಿರಲ್ಲ, ಮನಸ್ಸಿನಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಅವ್ರ ರೀತಿ ಅವ್ರು ಮಾತಾಡಿರ್ತಾರೆ, ಅವ್ರಿಗೇನು ನೆನಪಿರಲ್ಲ, ಅನ್ನಿಸ್ಕೊಂಡವ್ರು ಇರ್ತಾರಲ್ವ. ಈಗ ನೋಡಿ, ಒಂದು ಕಟು ನಾಲ್ಗೆ ಏನು ನುಡಿತೇಳಿ, ಕುರುಡರ ಸಂತಾನ ಕುರುಡು ಎಂದು ದ್ರೌಪದಿಯ ಕಟು ನಾಲಿಗೆ ನುಡಿದ್ಬಿಡ್ತು. ಅದರ ಪರಿಣಾಮ ಏನಾಯಿತು?
ಅದು ಏನಾಯಿತು, ಆ ಕಟು ನಾಲಿಗೆ ಅದೊಂದು ಮಾತು ನುಡಿದಿದ್ರಿಂದ ಏನಾಯಿತು, ದೊಡ್ಡ ಯುದ್ಧವೇ ಆಯಿತು. ಆ ಕಟು ನುಡಿಯಿಂದ, ಆ ಕಾರಣದಿಂದ ಭುಗಿಲೆದ್ದ ಮಹಾಯುದ್ಧದಲ್ಲಿ ಎಲ್ಲರನ್ನು ಕಳ್ಕೋಬೇಕಾಯ್ತು ಅವಳು. ಅಲ್ಲಂದೆ ಅಣ್ಣ, ಮಕ್ಕಳು, ಅಪಾರ ಬಂಧು ಬಳಗ ಎಲ್ಲರನ್ನೂ ದ್ರೌಪದಿ ಕಳ್ಕೋಬೇಕಾಯ್ತು. ಇದನ್ನು ಶಾಸ್ತ್ರಗಳಲ್ಲಿ ಬರೆದಿದ್ದಾರಲ್ವ, ಒಂದು ಕಟು ನುಡಿಯಿಂದ ಮಹಾಭಾರತದಲ್ಲಿ ಏನೆಲ್ಲ ಆಯಿತು. ಇದೇ ರೀತಿ ಒಂದೊಂದು ಸಾರಿ ಏನಾಗುತ್ತೆ, ಯಾವುದಾದ್ರೂ ಒಂದು ಕಟುವಾದ ಒಂದು ಮಾತಿನಿಂದ ಇಡೀ ಒಂದೊಂದು ಮನೆಯಲ್ಲಿನೇ ಎಷ್ಟು ಈ ಜ್ವಾಲೆ ಎದ್ದು ಬಿಡುತ್ತೆ. ಆ ಥರ ಆಗ್ತದೆ. ಅಂದರೆ ಈ ನಾಲಿಗೆ ಎಷ್ಟು, ಈ ನಾಲಿಗೆಯಲ್ಲಿ ಎಷ್ಟು ಶಕ್ತಿ ಇದೆ ನೋಡಿ. ಅದನ್ನು ಮಧುರವಾಗಿ ಮಾತಾಡಿ ಒಂದು ಮಾಡೋದು ಗೊತ್ತು, ಒಂದೇ ಒಂದು ಕಟುವಾಗಿ ಮಾತಾಡಿ ಎಲ್ಲ ಬೇರ್ಪಡಿಸೋದು ಈ ನಾಲಿಗೆಯಲ್ಲಿ ತುಂಬಿದೆ. ಈ ಮಾತಿನಿಂದ ಈ ಮನುಷ್ಯ ಏನಾಗ್ತಾನೆ, ಒಂದು ದಾನವನೂ ಆಗ್ಬೋದು, ಅವನು ಎಂದು ಎಂದಿಗೂ ಅದನ್ನು ಸಾರಿ ಹೇಳ್ಬೋದು. ಮನುಷ್ಯ ದಾನವನೂ ಆಗಬಲ್ಲ, ಅವನು ಕಠೋರನೂ ಆಗಬಲ್ಲ. ಈಗ ಇನ್ನೊಂದೇನಿದೆ ನೋಡಿ, ಈ ಮನುಷ್ಯನ ಅತಿ ಸುಂದರ ಹಾಗೂ ಬಲಶಾಲಿ ಅಂಗ ಕೂಡ ಯಾವುದಾಗಿದೆ ಹೇಳಿ? ನಾಲಿಗೆನೇ ಆಗಿದೆ ಅಲ್ವಾ? ತನ್ನ ಅದರಲ್ಲಿ ಎಷ್ಟು ಬಲಶಾಲಿ ತುಂಬಿರುತ್ತೆ ನೋಡಿ. ಒಂದು ನೋಡಿ, ಅವನು ಕ್ರೈಸ್ತನಿಗೆ, ಅವನಿಗೆ ಯೇಸು ಕ್ರಿಸ್ತನಿಗೆ ಆ ಶಿಲುಬೆಗೆ ಏರಿಸುವಾಗಲೂ ಕೂಡ ಅವನಲ್ಲಿ ಕಟುವಾದ ಮಾತು ಬರಲಿಲ್ಲ. ಅಷ್ಟು ಜನ ಅವನಿಗೆ ಏರಿಸ್ತಾ ಇದ್ರು. ಅವನು ಆ ಭಗವಂತನಲ್ಲಿ ಬೇಡ್ಕೊಂಡ, ತಂದೆ ಅವರಿಗೆ ಅವ್ರು ತಪ್ಪು ಮಾಡ್ತಾ ಇದ್ದಾರೆ, ಅವರಿಗೆ ಅದು ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತಲೇ ಅವ್ರಿಗೆ ಅರಿವಾಗ್ತಾ ಇಲ್ಲ, ಅವರನ್ನು ಕ್ಷಮಿಸ್ಬಿಡು ಭಗವಂತ ಅಂತ ಕೇಳ್ಕೊಂಡ. ಅಂದರೆ ಅವನು ಅದನ್ನು ಎಷ್ಟು ಮಧುರವಾಗಿ ಆ ನಾಲಿಗೆಯಲ್ಲಿ ಮಾತಾಡಿದ, ಆ ನುಡಿದ ಅಲ್ವಾ. ಆ ನುಡಿದ ಪರಿಣಾಮ ಏನಾಯಿತು, ಅವನು ಇಡೀ ವಿಶ್ವ ಶಾಂತಿಗೆ ಶಾಂತಿಯ ದೂತನಾದ ಅವನು. ಅವನಿಗೆ ಏನು ಇಡೀ ಈಗ ನೋಡಿ ಈ ಭೂಮಂಡಲ ಇರೋವರೆಗೂ ಕೂಡ ಅವರು ಅವನನ್ನೇನು ಮಾಡ್ತಾರೆ, ಎಲ್ಲರೂ ಅವನಿಗೆ ಆರಾಧಿಸ್ತಾರೆ, ಹೃದಯಪೂರ್ವಕವಾಗಿ ಅವನಿಗೆ ಆರಾಧಿಸ್ತಾರೆ ಎಲ್ಲರೂ. ಅಷ್ಟು ಮಧುರವಾಗಿ ಅವನು ಅಂಥ ಸಮಯದಲ್ಲೂ ಕೂಡ ಅವನು ಮಧುರವಾಗಿ ಮಾತಾಡಿದ. ನಾವು ಈಗ ಈ ಈಶ್ವರೀಯ ಜ್ಞಾನ ಮಾರ್ಗದಲ್ಲಿ ನಡೆಯೋದ್ರಿಂದ ಏನಾಗುತ್ತೆ, ನಾವು ಈ ಸಂಘಟನೆಯ ಒಂದು ಬಹುದೊಡ್ಡ ಆಧಾರವಾಗಿರುತ್ತೆ. ಆಧಾರ, ಆಸರೆ. ಈ ಮಾಯೆಯ ಆಕ್ರಮಣದಿಂದ ನಾವು ಸುರಕ್ಷಿತವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಈ ವಿವಿಧ ಪ್ರಕರಣಗಳಲ್ಲಿ ನೋಡಿ, ಈ ಸಮಸ್ಯೆ ಪರಿಸ್ಥಿತಿಗಳು ಸಮರ್ಥವಾಗಿ ಎದುರಿಸಲು ಪುರುಷಾರ್ಥದಲ್ಲಿ ನಾವು ನಿರ್ವಿಘ್ನರಾಗಿ ಮುಂದುವರಿಯಲು ನಮಗೆ ಈ ಸಂಘಟನೆಯೇ ಆಧಾರವಾಗಿದೆ. ಆಧಾರ ಮತ್ತು ಬಲ ಅವಶ್ಯಕವಾಗಿ ಬೇಕೇ ಬೇಕಾಗ್ತದೆ. ಎಲ್ಲರೂ ಸಂಘಟನೆಯಲ್ಲಿ ಒಂದುಗೂಡ್ಕೊಂಡಿರೋದು ಇದು ಅವಶ್ಯವಾಗಿ ಬೇಕೇ ಬೇಕು. ಈ ಸಂಘಟನೆಯನ್ನು ಒಂದೇ ಸೂತ್ರದಲ್ಲಿ ಬಂಧಿಸಿಡುವ ಏಕೈಕ ಸಾಧನೆ ಯಾವುದಾಗಿದೆ ಅಂದರೆ ಈ ಸಿಹಿಯಾದ ನಾಲಿಗೆ. ಒಂದೇ ಕ್ಷಣದಲ್ಲಿ ಅದನ್ನು ಒಡೆದು ಚೂರು ಚೂರಾಗಿಸುವುದು ನಾಲಿಗೆಯೇ ಕಟು ನಾಲಿಗೆ. ಎಲ್ಲರನ್ನು ಸಂಘಟನೆಯಲ್ಲಿ ಇಟ್ಕೊಂಡು ಎಲ್ಲರಿಂದನೂ ಎಲ್ಲರೂ ಸೇವಾ ಮನೋಭಾವನೆಯಿಂದ ಎಲ್ಲರೂ ಸಂಘಟನೆಯಲ್ಲಿ ಒಬ್ರಿಗೊಬ್ರು ಮಧುರವಾಗಿ ಮಾತಾಡ್ಕೊತ ಇರೋದು ಕೂಡ ಅದು ಸಿಹಿಯಾದ ನಾಲಿಗೆಯಲ್ಲಿ ತುಂಬಿರುತ್ತೆ. ಅಂದರೆ ನೋಡಿ, ಒಂದು ಸಂಘಟನೆಯನ್ನು ಒಡೆಯೋ ಶಕ್ತಿನೂ ನಾಲಿಗೆಗಿದೆ, ಅದನ್ನು ಸೇರಿಸಿ ಒಂದು ಕೂಡಿಸುವಂಥ ಶಕ್ತಿನೂ ಕೂಡ ಈ ನಾಲಿಗೆಯಲ್ಲಿದೆ. ಆದ್ದರಿಂದ ಈಗ ನಮಗೆ ಪರಮಾತ್ಮನು ಈ ಈಶ್ವರೀಯ ಜ್ಞಾನ ಮಾರ್ಗದಿಂದ ನಾವು ಮಾನವರಿಂದ ದೇವ ಮಾನವರು ಆಗ್ತಾ ಇದ್ದೀವಿ ಅಲ್ವಾ. ಈ ಪುರುಷಾರ್ಥದಲ್ಲಿ ಸಂಪೂರ್ಣ ಉತ್ತೀರ್ಣರಾಗಲಿಕ್ಕೆ ನಾವು ಈ ಮೂರು ಪ್ರಕಾರದ ಸಂತುಷ್ಟತೆಯ ಪ್ರಮಾಣ ಪತ್ರಗಳು ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಮೂರು ಪ್ರಕರಣದ ಈ ಸಂತುಷ್ಟತೆ ಯಾವುದು ಅಂದರೆ, ನಮ್ಮಿಂದ ನಾವು ಸಂತುಷ್ಟರಾಗಿರಬೇಕು ಮತ್ತು ನಮ್ಮಿಂದ ಶಿವತಂದೆನೂ ಕೂಡ ಸಂತುಷ್ಟರಾಗಿರಬೇಕು, ಹಾಗೂ ಮತ್ತು ನಮ್ಮಿಂದ ಈ ದೈವಿ ಪರಿವಾರ ಸಂತುಷ್ಟ ಆಗಿರಬೇಕು. ಒಂದು ವೇಳೆ ನಮ್ಮ ನಾಲಿಗೆ ಕಟುವಾಗಿದ್ದರೆ ಈ ಮೂರರಲ್ಲಿ ಒಂದೂ ಕೂಡ ಪ್ರಮಾಣ ಪತ್ರ ಪಡೀಲಿಕ್ಕೆ ನಾವು ಸಾಧ್ಯ ಇಲ್ಲ, ಸಾಧ್ಯವಾಗಿರ್ತದೆ ನಮ್ಮ ನಾಲಿಗೆ ಏನಾದರೂ ಕಟುವಾಗಿದ್ದರೆ. ಏಕೆಂದರೆ ನಾವು ಆಡುವ ಈ ಕಟು ನುಡಿಯಿಂದ ಉಂಟಾಗುವ ವಾತಾವರಣ ಈ ಸಂತುಷ್ಟತೆಯ ಬೀಜವನ್ನೇ ಸುಟ್ಟು ಹಾಕಿಬಿಡ್ತದೆ. ಹಾಗಾದರೆ ಆಗಾಗ ಕಟುವಾಗುವ ನಮ್ಮ ನಾಲಿಗೆಯನ್ನು ಮಧುರಗೊಳಿಸೋದು ಹೇಗೆ ಅಲ್ವಾ? ಅದನ್ನು ಯೋಚನೆ ಮಾಡಬೇಕು. ಅದನ್ನು ಹೆಂಗೆ ಮಧುರಗೊಳಿಸ್ಬೇಕು? ಈ ವಾಸ್ತವವಾಗಿ ನೋಡಿ, ಈ ನಾಲಿಗೆ ಶರೀರದ ಒಂದು ಅಂಗ ಮಾತ್ರ, ಅದು ಜಡ, ಅದು ಆತ್ಮನ ಅಂಗಗಳಾದ ಮನಸ್ಸು, ಬುದ್ಧಿ ಹಾಗೂ ಸಂಸ್ಕಾರಗಳ ನಿಯಂತ್ರಣದಲ್ಲಿರುತ್ತದೆ. ನಾಲಿಗೆ ನಮ್ಮ ಹಿಡಿತದಲ್ಲೇ ಅದು ಇರುತ್ತೆ. ಈ ಮನಸ್ಸು, ಬುದ್ಧಿ ಹಾಗೂ ಸಂಸ್ಕಾರಗಳ ನಿಯಂತ್ರಣದಲ್ಲಿಯೇ ಇರ್ತದೆ ನಾಲಿಗೆ. ಈ ಯಾವಾಗ ಆತ್ಮನ ಸಂಸ್ಕಾರ ಈ ಎಲ್ಲ ವಿಕಾರದಲ್ಲಿ ಹೋಗುತ್ತೆ ನೋಡಿ, ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಅಹಂಕಾರ, ಈ ಐದು ವಿಕಾರಗಳಿಂದ ಲೇಪಿತವಾಗಿರ್ತದೆಯೋ ಆಗ ಸಂಕಲ್ಪಗಳು ಸಹ ಏನಾಗ್ತಾ ಹೋಗ್ತದೆ, ವಿಕಾರಯುಕ್ತವಾದಂತೆ ಉತ್ಪನ್ನವಾಗ್ತಾ ಹೋಗ್ತದೆ ಸಂಕಲ್ಪಗಳು. ಏಕೆಂದರೆ ಮನಸ್ಸನ್ನು ಸಂಸ್ಕಾರ ನಡೆಸುತ್ತದೆ, ಆದರೆ ಬುದ್ಧಿ ಏನು? ಬುದ್ಧಿ ಸ್ವತಂತ್ರ ಯಾವಾಗಲೂ. ಬುದ್ಧಿ ಏನು? ಯಾವುದು ಸರಿ ಯಾವುದು ತಪ್ಪು ಅಲ್ವಾ, ಇದನ್ನು ಅರಿಯುವ ಶಕ್ತಿ ಬುದ್ಧಿಗಿರುತ್ತೆ. ನಾಲಿಗೆಯನ್ನು ಸಾಮಾನ್ಯವಾಗಿ ಮನಸ್ಸು ನಿಯಂತ್ರಿಸುತ್ತದೆ. ಈ ಮನಸ್ಸಿನಲ್ಲಿ ಉತ್ಪನ್ನವಾದ ಈ ಸಂಕಲ್ಪಗಳು ಕಲುಷಿತವಾಗಿದ್ದರೆ, ಅಂದರೆ ಒಂಥರ ಈ ತುಂಬ ಕಲುಷಿತ ವ್ಯರ್ಥ ಸಂಕಲ್ಪಗಳು, ಕೆಟ್ಟ ಸಂಕಲ್ಪಗಳು ಎಲ್ಲ ಈ ಮಿಕ್ಸ್ ಆಗಿ ಸಂಕಲ್ಪಗಳು ಕಲುಷಿತವಾಗಿದ್ದರೆ ಮಾತುಗಳು ಸಹ ಏನಾಗ್ತದೆ, ನಾಲಿಗೆಯ ಮೂಲಕ ಕೆಟ್ಟ ಮಾತುಗಳೇ, ಕಠೋರವಾದ ಕಲುಷಿತ ಅಂದರೆ ಈ ಕಟುವಾಗಿ ಅದು ಹೊರ ಬರ್ತವೆ ಮಾತುಗಳು. ಆದ್ದರಿಂದ ನಾಲಿಗೆಯನ್ನು ಮನಸ್ಸಿನ ಹಿಡಿತದಿಂದ ತೆಗೆದು ಬುದ್ಧಿಯ ಬುದ್ಧಿಯ ಅಂಕಿತದಲ್ಲಿ ಇಡಬೇಕಾಗ್ತದೆ. ಯಾವ ರೀತಿ ಈ ಬಾರಿ ಬಾರಿ ತಪ್ಪು ಮಾಡುವ ಮಕ್ಕಳನ್ನು ನೋಡ್ರಿ, ಎಲ್ಲಿಡ್ತಾರೆ ಹೇಳ್ರಿ? ಈ ರಿಫಾರ್ಮ್ ಹೋಮ್ನಲ್ಲಿ ಇಡ್ತಾರಲ್ವಾ? ಅದೇ ರೀತಿ ಈಗ ನಾವು ತರಬೇತಿ ನೀಡಲಾಗ್ತದೆ ಅಲ್ವ ಅವರಿಗೆ, ಬಾರಿ ಬಾರಿ ತಪ್ಪು ಮಾಡ್ತಾಯಿದ್ರೆ ತಪ್ಪು ಮಾಡಬಾರ್ದು, ಯಾವ ರೀತಿ ಅದನ್ನು ಕಂಟ್ರೋಲ್ ಮಾಡಬೇಕು ಅನ್ನೋ ಥರ. ಅದೇ ರೀತಿ ನಾವು ಕೂಡ ನಾಲಿಗೆಯನ್ನು ಸಹ ಅದಕ್ಕೂ ಕೂಡ ನಾವು ತರಬೇತಿ ಕೊಡಬೇಕು, ಅಂದರೆ ಟ್ರೈನಿಂಗ್ ಕೊಡಬೇಕು ನಾಲಿಗೆಗೆ. ಮೊಟ್ಟ ಮೊದಲು ಅಪಶಬ್ದ ನಾಲಿಗೆ ಮೇಲೆ ಯಾವಾಗ ಬರ್ತದಲ್ವ, ಬಂದಾಗ ಆ ಶಬ್ದ ಹೊರ ಬರದಂತೆ ತಕ್ಷಣ ಅದಕ್ಕೆ ಬ್ರೇಕ್ ಹಾಕಬೇಕು, ಅದನ್ನು ಕಂಟ್ರೋಲ್ ಮಾಡಬೇಕು, ಬ್ರೇಕ್ ಹಾಕುವುದನ್ನು ಕಲಿಸಬೇಕು. ಅದಕ್ಕೆ ಜಾಸ್ತಿ ನೋಡಿ ಹೇಳ್ತಾರೆ, ಮನಸ್ಸಿನ ಕೈಗೆ ಕೊಡಬಾರ್ದು ಅಲ್ವಾ. ಮನಸ್ಸಿನ ಕೈಗೆ ನಾಲಿಗೆ ಕೊಟ್ಟರೆ ಏನಾಗುತ್ತೆ, ಅದು ಕಲುಷಿತ ಆಗಿಬಿಡ್ತದೆ. ಅದಕ್ಕೆ ಬುದ್ಧಿಯ ಕೈಗೆ ಕೊಟ್ಟಿರಬೇಕು. ಬುದ್ಧಿ ಅಲ್ಲಿ ನಿರ್ಣಯ ಶಕ್ತಿ ಇದೆ, ನಿರ್ಣಯ ಮಾಡ್ತದೆ ಅದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂಥೇಳಿ. ಹಾಗಾಗಿ ಯಾವಾಗ ನಮಗೆ ಮೊಟ್ಟ ಮೊದಲು ಈ ನಾಲಿಗೆ ಮೇಲೆ ಅಪಶಬ್ದ ಬರ್ತದೆ, ಆವಾಗೇ ಕೂಡ ಅದು ಬರದಂತೆ ಕಂಟ್ರೋಲ್ ಮಾಡಬೇಕು, ತಕ್ಷಣ ಅದನ್ನು ಬ್ರೇಕ್ ಹಾಕಬೇಕು. ಅದು ಏನು ಹಾಕಬೇಕು ಬ್ರೇಕ್ ಅಂದರೆ ಈ ಶಕ್ತಿಶಾಲಿ ಬ್ರೇಕ್ ಹಾಕಬೇಕು. ಈಗ ನೋಡಿ, ವೆಹಿಕಲ್ ಗಾಡಿಯನ್ನು ಓಡಿಸ್ತಿರುವಾಗ ಅದಕ್ಕೆ ಬ್ರೇಕು ಚೆನ್ನಾಗಿರಬೇಕು, ಅದು ಕಂಟ್ರೋಲ್ ಮಾಡಬೇಕು. ತಕ್ಷಣ ಯಾವುದೇ ಒಂದು ವೆಹಿಕಲ್ಲು ಅಥವಾ ಯಾರೇ ಒಂದು ಅಡ್ಡ ಬಂದರು ಅಂದ ತಕ್ಷಣ ಅದನ್ನು ಸಡನ್ ಬ್ರೇಕ್ ಹಾಕಬೇಕು. ಈಗ ಆ ಬ್ರೇಕ್ ಏನಾದರೂ ಸ್ವಲ್ಪ ಲೂಸ್ ಇತ್ತು, ಅದಷ್ಟು ಶಕ್ತಿಶಾಲಿ ಇರಲಿಲ್ಲ ಅಂದರೆ ಏನಾಗ್ತದೆ, ಅದು ಅಲ್ಲಿ ಆಕ್ಸಿಡೆಂಟ್ ಆಗ್ತದೆ ಅಲ್ವಾ. ಹಾಗೆಯೇ ಇಲ್ಲೂ ಕೂಡ ಏನು ಆ ಬ್ರೇಕ್ ಶಕ್ತಿಶಾಲಿ ಇಲ್ಲ ಅಂದರೆ ಆಕ್ಸಿಡೆಂಟ್, ಅಪಘಾತ ನಿಶ್ಚಿತ. ನುಡಿಯುವ ಶಬ್ದಗಳು ಸದಾ ಏನಿರಬೇಕು, ಈಶ್ವರೀಯ ಜ್ಞಾನವು ಹಾಕಿಕೊಟ್ಟ ಮಾರ್ಗದಲ್ಲಿ ಅಲ್ವಾ. ನಮಗೀಗ ಈ ಬಾಬಾ ನಮಗೆ ಪರಮಾತ್ಮ ತಂದೆ ಈಗ ಏನು ಈ ಜ್ಞಾನ ಮಾರ್ಗವನ್ನು ತೋರಿಸ್ತಾ ಇದ್ದಾರೆ, ಈ ಈಶ್ವರೀಯ ಜ್ಞಾನ ಮಾರ್ಗ ಹಾಕಿಕೊಟ್ಟ ಮಾರ್ಗದಲ್ಲಿ ಇರುವಂತೆ ಅದಕ್ಕೆ ಕಟ್ಟ ಏನೋ ಈ ಕಟ್ಲೆ ಹಾಕಬೇಕು ಅಂತಾರಲ್ಲ, ಈ ದಿಗ್ಬಂಧನ ಹಾಕಬೇಕು ಅಂತಾರಲ್ಲ, ನಮ್ಮ ನಾಲ್ಗೆಗೆ ಆ ಥರ ಹಾಕಬೇಕಾಗ್ತದೆ. ಯಾರಿಗೂ ಕಠೋರವಾಗಿ ಮಾತಾಡಬಾರ್ದು, ಕಟು ನುಡಿಗಳನ್ನು ಮಾತಾಡಬಾರ್ದು. ಆ ಥರ ಆ ದಿಗ್ಬಂಧನ ಹಾಕುವಂತಹ ಆ ಬ್ರೇಕನ್ನು ಹಾಕಬೇಕು, ಈಶ್ವರೀಯ ಜ್ಞಾನದ ಬಂಧನ ಹಾಕಬೇಕು ಅದಕ್ಕೆ. ಆಗಲೇ ಅದು ಕಂಟ್ರೋಲ್ ಆಗಲಿಕ್ಕೆ ಸಾಧ್ಯ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ಬಾಬಾ. ಮಾತನಾಡುವಾಗ ಯಾವಾಗಲೂ ನಾವು ನೆನಪಿನಲ್ಲಿ ಇಟ್ಕೋಬೇಕು, ನಾವು ಆಡ್ತಾ ಇರೋ ನುಡಿಯಿಂದ ಯಾರಿಗೂ ಕೂಡ ದುಃಖದ ಮಾತಾಗಲಿ, ದುಃಖ ಆಗುವಂಥದ್ದು ಮಾತಾಗಲಿ, ಅಥವಾ ಅವರಿಗೆ ಅಪಮಾನ ಅವಮಾನ ಆಗುವ ಹಾಗೆ, ಅಥವಾ ಅವರಿಗೆ ಕೀಳರಿಮೆಯ ಅನುಭವ ಆಗಕೂಡದು, ಆ ಥರ ಮಾತುಗಳನ್ನು ಆಡಬಾರ್ದು. ಯಾವಾಗಲೂ ಹಿತದೃಷ್ಟಿಯಿಂದ ಅವರು ಮಾಡಿದ ತಪ್ಪುಗಳನ್ನು ತಿಳಿಸುವಾಗಲೂ ಸಹ ಶಬ್ದ ಪ್ರಯೋಗ ಏನಿರಬೇಕು ಅಂದರೆ ಅದು ಕೂಡ ಘನತೆಯುಳ್ಳದ್ದಾಗಿರಬೇಕು. ಯಾರಿಗೇ ಆಗಲಿ ಈ ಥರ ನೀವು ಮಾಡಿದ್ದೀರಾ, ಇದು ತಪ್ಪು, ಈ ಥರ ಮಾಡಿ ಅಂತ ಏನೇ ಒಂದು ನಾವು ಅವರಿಗೆ ಹೇಳುವಾಗಲೂ ಕೂಡ ಅದು ಮಧುರವಾಗಿ, ಅದು ಒಳ್ಳೆಯ ಶಬ್ದಗಳನ್ನು ಉಪಯೋಗಿಸಿ ಹೇಳಬೇಕು. ಒಳ್ಳೆಯ ಅದಕ್ಕೆ ಘನತೆಯುಳ್ಳಂತಹ ಮಾತನ್ನು ಹೇಳಬೇಕು. ಅವರಿವರಿಂದ ಕೇಳಿದ ಯಾವುದೇ ಕೇಳಿದ ಇಲ್ಲ ಸಲ್ಲದ ಈ ಚಾಡಿಯ ಮಾತುಗಳನ್ನು, ಸಂಘಟನೆಯ ಘನತೆಗೆ ಕುಂದು ತರುವ, ಈ ಒಗ್ಗಟ್ಟನ್ನು ದುರ್ಬಲಗೊಳಿಸುವ ಶಬ್ದಗಳನ್ನು ನುಡಿಬಾರದು. ಬೇರೆಯವರು ಏನೇ ಅದನ್ನು ತಪ್ಪಾಗಿ ನುಡಿದಿದ್ರೆ ಆ ಥರ ಕೆಟ್ಟ ಶಬ್ದಗಳನ್ನು ನುಡಿಬಾರ್ದು. ಬೇರೆಯವರ ಮಾತನ್ನು ಕೇಳುವಾಗ ಮಧ್ಯ ಮಧ್ಯದಲ್ಲಿ ಅದನ್ನು ಕಟ್ ಮಾಡಬಾರ್ದು, ಅಂದರೆ ತುಂಡರಿಸಬಾರ್ದು. ಮತ್ತು ಅವರು ಮಧ್ಯದಲ್ಲಿ ಮಾತಾಡುವಾಗ ಖಂಡಿಸೋದು, ಟೀಕಿಸೋದು, ಎದುರು ವಾದಿಸುವ ಅಭ್ಯಾಸವನ್ನು ಕೂಡ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಮತ್ತು ವ್ಯಂಗ್ಯ ಮಾತು ಕಟು ನುಡಿಗಿಂತಲೂ ಅಪಾಯಕಾರಿ. ಬೇರೆಯವರಿಗೆ ಹಣಗಿಸೋದು, ವ್ಯಂಗ್ಯವಾಗಿ ಮಾತಾಡೋದು ಅದು ಕಟುತ್ವದ ಗಾಯ ಮಾಯ್ಬೋದು ಕಟುತ್ವವಾಗಿ ಮಾತಾಡಿದ್ದು. ಆದರೆ ಈ ವ್ಯಂಗ್ಯದಿಂದ ಮಾತನಾಡಿದ್ದು ಗಾಯ ಇರ್ತದೆ ಅಲ್ಲ, ಅದು ಕಲೆ ಶಾಶ್ವತವಾಗಿ ಇರುತ್ತೆ ಅವರಿಗೆ. ಆದ್ದರಿಂದ ಅತಿ ವೇಗವಾಗಿ ಮತ್ತು ಈ ಅಸ್ಪಷ್ಟವಾಗಿ ಮಾತಾಡೋದು, ಏನಾದರೂ ಈ ತಿನ್ಕೊಂತ ಮಾತಾಡೋದು, ಈ ಥರ ಅಭ್ಯಾಸವನ್ನೆಲ್ಲ ಬಿಡಬೇಕು. ನಾವು ಈಗ ಈಶ್ವರೀಯ ಜ್ಞಾನದಲ್ಲಿರೋದ್ರಿಂದ ಇವನ್ನೆಲ್ಲ ಬಿಡಬೇಕಾಗ್ತದೆ. ಈ ಈಶ್ವರೀಯ ಜ್ಞಾನವು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾ ಹೋದಂತೆ ನಾಲಿಗೆಯ ಕಟುತ್ವ ತಾನಾಗಿಯೇ ಕಡಿಮೆಯಾಗಿ ಅಲ್ಲಿ ಮಧುರತೆ ಹೆಚ್ಚುತ್ತಾ ಹೋಗ್ತದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಸಹಜ ರಾಜಯೋಗದ ನಿಯಮಿತ ಅಭ್ಯಾಸದಿಂದ, ಈ ನಿತ್ಯ ಇದನ್ನು ಅಭ್ಯಾಸ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ಈ ಕಟು ಸಂಸ್ಕಾರ ಪರಿವರ್ತನೆಯಾಗಿ ಆ ಸ್ಥಾನದಲ್ಲಿ ಪ್ರೇಮ ಸಾಗರ ಶಿವತಂದೆಯ ದಿವ್ಯ ಗುಣ ಹಾಗೂ ಶಕ್ತಿಗಳು ನಮ್ಮಲ್ಲಿ ಧಾರಣೆ ಆಗ್ತಾ ಹೋಗ್ತದೆ. ಮತ್ತು ಈಶ್ವರೀಯ ಸೇವಾ ಕ್ಷೇತ್ರ ಇದು ವಿಶಾಲ ಮನೋಭಾವವನ್ನು ಕಲಿಸ್ತಾ ಹೋಗ್ತದೆ. ಎಲ್ಲರಿಗೂ ವಿಶಾಲವಾದ ಬುದ್ಧಿಯು ಬರುತ್ತದೆ. ಹೇಗೆ ಈ ಈಶ್ವರೀಯ ಜ್ಞಾನ ಮಾರ್ಗವು ನಾಲಿಗೆಯಲ್ಲಿ ಏನು ಕಲಿಸ್ತಾ ಹೋಗ್ತದೆ, ಗಂಭೀರತೆ, ಮಧುರತೆ ಮತ್ತು ಸಮಯ ಪ್ರಜ್ಞೆ, ತುಂಬ ಪ್ರೇಮದಿಂದ ಮಾತನಾಡುವಂಥ ಪ್ರೇಮ ತುಂಬ ಅಲ್ಲಿ ಏನಾಗ್ತದೆ, ಇವೆಲ್ಲ ಗುಣಗಳು ತುಂಬ್ತಾ ಹೋಗ್ತದೆ. ನಮ್ಮ ನಾಲಿಗೆಯು ಜೀವನದಿಂದ ಹತಾಶರಾದವರಿಗೆ, ಯಾರು ತುಂಬ ದುಃಖಿಗಳಾಗಿರ್ತಾರೆ, ಹತಾಶರಾಗಿರ್ತಾರೆ ಅಂಥವ್ರಿಗೆ ಧೈರ್ಯವನ್ನು ನೀಡುವಂಥ ಮಾತುಗಳಾಗಬೇಕು. ಅಂಥವ್ರಿಗೆ ಧೈರ್ಯ ಸ್ಥೈರ್ಯ ನೀಡಿ ಅವರಿಗೆ ಮಾನಸಿಕವಾಗಿ ಪುನರ್ಜನ್ಮ ನೀಡುವ ಸಂಜೀವಿನಿ ಆಗಬೇಕು. ನಿಮ್ಮ ನಾಲಿಗೆ ಸಂಜೀವಿನಿ ಆಗಬೇಕೇ ಹೊರತು ಯಾವಾಗಲೂ ಕಾರ್ಕೋಟಕ ವಿಷ ಆಗಬಾರದು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಅಲ್ವಾ ಹೇಳ್ತಾರಲ್ವ, ಇಷ್ಟೊಂದು ಸರಿ ಬಾಬಾ ಹೇಳ್ತಿರ್ತಾರೆ ಜ್ಞಾನದಲ್ಲಿ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಮತ್ತು ಕೆಟ್ಟದ್ದನ್ನು ಯೋಚನೆ ಕೂಡ ಮಾಡಬಾರದು. ಹಾಗಾಗಿ ಎಲ್ಲರಿಗೂ ಸಿಹಿಯಾಗಿ ಇರಬೇಕಾಗ್ತದೆ. ಸಿಹಿಯಾಗಿ ಸಂಜೀವಿನಿಯನ್ನು ನೀಡ್ತಾ ಹೋಗಿ ಎಲ್ಲರೂ ಯಾವಾಗಲೂ ಕೂಡ ಕಾರ್ಕೋಟಾದ ವಿಷವನ್ನು ಕೊಡಬಾರದು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.